ಕೋಲಾರದಲ್ಲಿ ವಧು ಸಾವಿನ ನಂತರ ಚಿಕಿತ್ಸೆ ಫಲಕಾರಿಯಾಗದೆ ವರ ಕೂಡ ಸಾವನ್ನಪ್ಪಿದ್ದಾನೆ. ನಿನ್ನೆ ಕೋಲಾರ ಜಿಲ್ಲೆಯ ಕೆಜಿಎಫ್ನಲ್ಲಿ ವಧು ಹಾಗೂ ವರ ಹೊಡೆದಾಡಿಕೊಂಡಿದ್ದ ಘಟನೆ ನಡೆದಿತ್ತು. ನಿನ್ನೆಯಷ್ಟೇ ಲಿಖಿತಶ್ರೀ ಸಾವನ್ನಪ್ಪಿದ್ರು. ಇಂದು ಚಿಕಿತ್ಸೆ ಫಲಕಾರಿಯಾಗದೆ ವರ ನವೀನ್ ಕುಮಾರ್ ಕೂಡ ಸಾವನ್ನಪ್ಪಿದ್ದಾನೆ. ನಿನ್ನೆ ಬೆಳಿಗ್ಗೆಯಷ್ಟೇ ಮದುವೆಯಾಗಿದ್ದ ಬಳಿಕ ಇಬ್ಬರೂ ಕೂಡ ಮನೆಯಲ್ಲಿ ಹೊಡೆದಾಡಿಕೊಂಡಿದ್ರು. ಅನಂತರದಲ್ಲಿ ಇಬ್ಬರಿಗೂ ಗಂಭೀರ ಗಾಯಗಳಾಗಿದ್ವು. ಚಿಕಿತ್ಸೆ ಫಲಕಾರಿಯಾಗದೆ ಇದೀಗ ಇಬ್ಬರು ಸಾವನ್ನಪ್ಪಿದ್ದಾರೆ. ಇನ್ನು ಘಟನೆಗೆ ಇನ್ನೂ ಕೂಡ ಕಾರಣಗಳು ತಿಳಿದು ಬಂದಿಲ್ಲ. ನಿನ್ನೆ ಸಂಜೆಯಷ್ಟೇ ಇಬ್ಬರು ಐದು ಗಂಟೆಗೆ ಟೀ ಕುಡಿದು ಪಕ್ಕದ ಮನೆಗೆ ಹೋಗಿದ್ದಾರೆ. ಆ ನಂತರದಲ್ಲಿ ರೂಮಿನ ಬಾಗಿಲನ್ನ ಹಾಕೊಂಡಿದ್ದಾರೆ. ಆದರೆ ಸಾವಿಗೆ ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಬಾಗಿಲು ನೂಕಿ ಒಳಗೆ ನೋಡಿದಾಗ ಇಬ್ಬರಿಗೂ ಗಾಯ ಆಗಿ ಕೆಳಗೆ ಬಿದ್ದಿದ್ರು. ಕಾರಣ ಇನ್ನೂ ತಿಳಿದು ಬಂದಿಲ್ಲ ಅಂತ ಸಂಬಂಧಿಕರು ಮಾತನಾಡಿದ್ದಾರೆ.
ಆ ಹುಡ್ಗನ್ಕ ನನಗೆ ಆ ಹುಡುಗಿನೇ ಬೇಕು, ಆ ಹುಡುಗಿ ಇಲ್ಲಾಂದರೆ ನಾನು ಬದುಕಲ್ಲ, ನನ್ಗೆ ಮದುವೆ ಮಾಡಿ ಅಂತ ಹೇಳ್ದ್ವಿ ಸರ್. ಆಯ್ತಂತ ಆ ಹುಡುಗಿ ಆ ಹುಡುಗಿ ಅವ್ರ ಅಪ್ಪ ಅಮ್ಮನೂ ಹಂಗೆ ಹೇಳಿದ್ರು ಸರ್, ನಮ್ಮ ಹುಡುಗಿನೂ ಈ ಥರನೇ ಮಾಡ್ತಾವಳೆ, ಅದಕ್ಕೆ ಇಬ್ಬರು ನಾವೆಲ್ಲ ಸೇರಿ ಮದುವೆ ಮಾಡಿದ್ವಿ ಸರ್. ನಿನ್ನೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಮದುವೆ ಮಾಡಿದ್ರಿ. ಅವರಿಬ್ಬರು ಚೆನ್ನಾಗೇ ಇದ್ರು ಸರ್, ಮಾತಾಡಿಕೊಂಡು ನಗ್ನಗ್ತಾ ಚೆನ್ನಾಗೇ ಇದ್ರು ಸರ್.
ఏమొస్తుంది? లేదు, లెన్స్ కీప్ అప్.
ಮತ್ತು ಸಾಯಂಕಾಲ ಒಂದು ಐದು ಗಂಟೆ ಮಧ್ಯೆ ಸರ್ ಇಲ್ಲಿ ಬಂದು ಓಡಾಡಿಕೊಂಡು ಅವ್ರು ಆ ಮನೆಗೆ ಹೋಗೋರು ಸರ್, ಪಕ್ಕದ ಮನೆಗೆ ಟೀ ಕುಡಿಯೋಕೆ. ಆ ಹುಡುಗಿನೂ ಟೀ ಮಾಡಿಕೊಟ್ಟವಳು ಸರ್. ಕುಡಿದು ಅವರು ಚಿಲ್ಕಾಕೊಬಿಟ್ರಂತೆ ಸರ್. ಈ ಹುಡುಗಿ ಮಗನೂ ಹೊರ್ಗಡೆ ಬಂದುಬಿಟ್ಲು ಅಂತ ಹೇಳ್ಬಿಟ್ಟು ಎತ್ಕೊಳಕ್ಕೆ ಬಂದವನೆ, ಎತ್ಕೊಳಕ್ಕೆ ಬಂದವಳೆ ಆ ಹುಡುಗಿ ಪವಿತ್ರ ಅನ್ನೋಳು.
ಹಿಂದೆ ಬಾ ಒಂಚೂರು ಕ್ಯಾಮ್ರಾ.
ಅವರು ಚಿಲ್ಕಾಕೊಬಿಟ್ಟು ಇದು ಮಾಡ್ಕೊಂಡವ್ರು ಸರ್.
ಇಲ್ಲಿ ನಿಂದು ಇದು ಬರ್ತೈತೆ, ಕ್ಯಾಮ್ರಾನೇ ಬರ್ತೈತೆ. ಹಿಂದೆ ತಗೋ ಸ್ವಲ್ಪ.
ಯಾಕೆ, ಏನಾಗಿದೆ, ಏನಾಗಿರ್ಬೋದು?
ಗೊತ್ತಿಲ್ಲ ಸರ್.
ಹಾಂ, ಅಲ್ಲಿ ತಗೋ.
ಅವರಿಬ್ಬರು ಇಷ್ಟಪಟ್ಟಿದ್ದಕ್ಕೆ ಸರ್ ನಾವು ಮದುವೆ ಮಾಡಿದ್ದ.
ಯಾಕೆ ಜೂಮ್ ಇಲ್ವಾ ನಿನ್ನ ಕ್ಯಾಮ್ರಾದಲ್ಲಿ?
ಏನೋ ಇವರಿಬ್ಬರು ಚೆನ್ನಾಗಿರಲಿ, ಬದುಕಲಿ, ಬಾಳಲಿ ಅಂತ.
ಹ್ಞೂ ಹ್ಞೂ ಇಷ್ಟಪಟ್ಟಿದ್ದು ಈಗ ಯಾಕೆ ಇಷ್ಟಪಡಬೇಕಾಗಿತ್ತು?
ಹ್ಞೂ
ಇಷ್ಟೊಂದು ಇಷ್ಟಪಡೋದಾ?
ನೋಡಿ ಸರ್,
ಹಾಂ,
ಈ ಥರ ಮಾಡ್ತಾರಂತ ಗೊತ್ತಿಲ್ಲ ಸರ್.
ನೇನು ಬಂದು ಮನೆಗೆ ಬಂದರು ಸರ್. ಮನೆಗೆ ಬಂದು ಟೀ ಮಾಡ್ತೀನಿ ಕು ಟೀ ಮಾಡ್ತೀನಿ ಕುತ್ಕೋ ಅಪ್ಪಯ್ಯ ಅಂದೆ.
ಲವ್ ಹೆಸರು ಒಂಚೂರು.
ಕುತ್ಕೊಂಡ್ರು ಸರ್. ಆ ಹುಡ್ಗಿನೂ ಅವ್ನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ. ಆ ಹುಡ್ಗಿಗೂ ಅವನಿಗೂ ನಮ್ಮ ಅಪ್ಪಗೆ ಒಬ್ಬ ಹುಡುಗಿ ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್, ತಲ್ಬಾಷ್ ಆ ಹುಡ್ಗಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರು. ಕುಡ್ದಿದ್ದಾಯಿತು. ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಇಕ್ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ. ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಬ ಹೊಟ್ಟೆಗೆ ಹೋಗೋಷ್ಟೊತ್ತು ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು, ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಹಿಂಗೇನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು.
ಏನ್ರ ನೋಡ್ಬಾರ್ದು
ಮುಚ್ಚಲ್ಲ ಸರ್, ಮುಚ್ಚು ಮುಚ್ಚಿತ್ತು.
ಇದೆಯಾ, ಮಚ್ಚಿದೆಯಾ?
ಹ್ಞೂ, ಎತ್ಕೊಂಡಿದ್ದಾರೆ ಸರ್.
ಹೆಂಗೆ ಸಾಧ್ಯಮ್ಮ ಇಬ್ಬರು ಹೊಸ್ದಾಗಿ ಮದುವೆ ಆಗಿ?
ಗೊತ್ತು. ಹ್ಞೂ ಸರ್.
ಯಾವಾಗ ಮದುವೆ ಆಗಿದ್ದು?
ನಿನ್ನೆ ಬೆಳಗ್ಗೆನೇ ಸರ್, ಒಂದು ಆರು ಗಂಟೆ ಐದು ಗಂಟೆ ಹಂಗೆ ಆಗಿತ್ತು. ಬೆಳಗ್ಗೆನೇ ಆಗಿದೆ ಸರ್ ಮದುವೆ.
ಹಾಂ, ಏನು ಇಷ್ಟಪಟ್ಟಿದ್ರೆ ಹೆಂಗೆ?
ಮಾಡಿ ಇಷ್ಟನೇ ಇತ್ತು ಸರ್. ಇಷ್ಟಪಟ್ಟು ಅವ್ರು ಮಾಡ್ಕೊತೀನಿ ಅಂತ ಹೇಳಿದ್ರು ಸರ್. ಮಾಡ್ಕೊಂಡಿದ್ದು ಇಷ್ಟಪಟ್ಟು ಮಾಡ್ಕೊಂಡಿದ್ದು ಸರ್.
ಏನು ಅರ್ಜೆಂಟಾಗಿ ಮಾಡ್ಬಿಟ್ಟು?
ಅವನ್ನ ಮಾಡಿರಿ, ನಂಗೆ ಇವಾಗ ಮಾಡಿದ್ರೆ ಮದುವೆನೇ, ಇಲ್ಲಾಂದರೆ ನನ್ನ ಮದುವೆನೇ ನಾನು ಮಾಡ್ಕೊಳಲ್ಲ, ಇವಾಗ ಮಾಡಿದ್ರೇನೆ ಅಂದ ಸರ್. ಅದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್. ಅದು ಹೋಗಿ ತಾಲಿ ನೆನ್ನೆನೇ ತಂದು, ಮೊನ್ನೆ ತಂದು, ಮಂಗಳವಾರ ಸಾಯಂಕಾಲ ತಂದು ಬುಧವಾರ ಬೆಳಗ್ಗೆನೇ ತಾಲಿ ಕಟ್ಸಿದ್ದು. ಕಟ್ಸ್ರಿ, ಇಲ್ಲಾಂದರೆ ನಾನು ಮದುವೆ ಮಾಡ್ಕೊಳಲ್ಲ ಆಮೇಲೆ ಆದರೆ ಅಂತ ಸರ್.
ನೀವು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಾ?
ಅರೇಂಜೆ ಸರ್. ಫಸ್ಟು ನೋಡಿದ್ರು ಸರ್ ಆ ಹುಡ್ಗಿನ ಮಾಡೋಣ ಅಂತೇಳಿ. ಅಂಕ ಇದ್ದೋಗಿದ್ನು ಬೇಡ ಅಂತ ನಂಗೆ ಅವನೇ ನಾನು ಆ ಹುಡ್ಗಿನ ಮಾಡ್ಕೊತೀನಿ ಅಂತೇಳಿ ಅವ್ರು ಫೋನಲ್ಲೆಲ್ಲ ಮಾತಾಡ್ಕೊತ ಇದ್ರು ಸರ್. ಆಮೇಲೆ ಇಷ್ಟಪಟ್ಟಿದ್ರು ಸರ್. ಫಸ್ಟು ನೋಡಿರೋದು ನೋಡಿರೋದೇ ಆಮೇಲೆ ನೋಡ್ಕೊ ಹೋಗಿ ಬಂದು ಆಮೇಲೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ವಿ ಸರ್.
ನಿನ್ನೆ ಯಾವ ವಿಚಾರಕ್ಕೆ ಗಲಾಟೆ ಆಗಿದ್ದು?
ಅಲ್ಲ, ಇವಾಗ ನಿನ್ನೆ
ಗೊತ್ತಿಲ್ಲ ಸರ್. ಅದೇನು ಮಾ ಏನು ಮಾತಾಡಿಲ್ಲ. ಮನೆಗೆ ಬಂದರು ಸೈಲೆಂಟಾಗೆ ಕುತ್ಕೊಂಡ್ರು ಸರ್. ಏನು ಒಂದು ಮಾತು ಕೂಡ ಒಬ್ರಿಗೊಬ್ರು ಏನು ಮಾತಾಡ್ಕೊಂಡಿಲ್ಲ, ಕುತ್ಕೊಂಡೇ ಇದ್ದರು. ಟೀ ಕೊಟ್ಟೆ, ಕುತ್ಕ ಕುಡಿದ್ರು. ಅವ್ನು ನಿಂತ್ಕೊಂಡೇ ಇದ್ನು. ಅಪ್ಪಯ್ಯ ಕುತ್ಕೊ ಅಪ್ಪಯ್ಯ, ಯಾಕೆ ನಿಂತ್ಕೊಂಡಿದ್ದೀಯ ಅಂದರೆ ಆ ಹುಡ್ಗಿನೂ ನಿಂತ್ಕೊಬಿಟ್ಲು. ನೋಡಿ ನೀನು ನಿಂತ್ಕೊಂಡಿರೋದಕ್ಕೆ ಆ ಹುಡ್ಗಿನೂ ಪಾಪ ನಿಂತ್ಕೊಂಡವಳು, ಕುತ್ಕೊ ಅಂದರೆ ಆಮೇಲೆ ಹೋಗಿ ಕುತ್ಕೊಂಡು ಟೀ ಕುಡ್ಕೊಂಡು ಎಲ್ಲ ಕುಡ್ದಿದ್ದಾಯ್ತು. ಗ್ಲಾಸ್ ಎತ್ಕೊಂಡು ನಾನು ಹೊರಗಡೆ ಬರೋಷ್ಟು ಹಿಂಗೆ ಕದ ಹಾಕೊಂಡಿದ್ನು.
ಅಲ್ಲ, ಗಲಾಟೆಗಳೇನು ಆಯಿತಾ ಮದುವೆ ಆದಮೇಲೆ ಅವ್ರ ಫ್ಯಾಮ್ಲಿ
ಈಗ
ಅದೇನೋ ಗೊತ್ತಿಲ್ಲ.
ನಿಮ್ಮ ಫ್ಯಾಮ್ಲಿ?
ಮದುವೆ ಆಗಿದ ತಕ್ಷಣ ಇಲ್ಲೇ ಇದ್ರು ಸರ್. ಸಂಜೆ ಐದು ಗಂಟೆ
ಅಲ್ಲಲ್ಲಲ್ಲಮ್ಮ, ಮದುವೆ ಆದಮೇಲೆ ಇವರು.
ಗಲಾಟೆ ಏನು ಗೊತ್ತಿಲ್ಲ ಸರ್. ಇಲ್ಲೇ ಇದ್ರು. ಮದುವೆ ಆದಮೇಲೆ ಈ ಮನೆಯಲ್ಲೇ ಸಾಯಂಕಾಲ ಐದು ಗಂಟೆವರೆಗೂ ಇಲ್ಲೇ ಇದ್ದಿದ್ದು ಸರ್.
ಹಾಂ.
ಆಮೇಲೆ ನಮ್ಮ ಮನೆಗೆ ಟೀ ಬಂದರು, ನಾನು ಟೀ ಕೊಟ್ಟೆ ಸರ್.
ಈಗ ಮ ನಿನ್ನೆ ಬೆಳಗ್ಗೆ ಮದುವೆ ಆಯ್ತಲ್ಲ, ಆಮೇಲೆ ಹೆಂಗಿದ್ರು ಅವರು ಹುಡುಗಿ?
ಹ್ಞೂ ಅದು ನೋಡಿಲ್ಲ ಸರ್. ನಮ್ಮ ಮನೆಯಲ್ಲೇ ಇದ್ದೀನಿ ಸರ್.
ರಿಲೇಷನ್
ಇಲ್ಲಿಗೆ ಬಂದಿಲ್ಲ ಸರ್.
ಅಲ್ಲೇ ಇದ್ರು.
ನಾನು ಅಲ್ಲೇ ಇದ್ದು, ನಾನು ಅವ್ರು ಇಲ್ಲಿದ್ದರು ಸರ್.
ತಂಗಿ ಅಕ್ಕ.
ನಾನು ಅಲ್ಲಿದ್ದಿದ್ದು.
ಹ್ಞೂ ಹ್ಞೂ.
ನಂಗೆ ಗೊತ್ತಿಲ್ಲ ಅದೇನು ನಾ ಗಲಾಟೆ ಆಡಿದ್ರೇನೋ ಗೊತ್ತಿಲ್ಲ ಸರ್. ಇಲ್ಲಿ ಏನಾದ್ರು ಆಡಿದ್ರೇನೋ
ಈ ಮುಂಚೆ ಮದುವೆ ಇದು ಫೋನಲ್ಲಿ ಏನಾದ್ರು ಮಾಡ್ಕೊಳ್ಳೋದಕ್ಕೆ
ಏನೋ ಮಾತಾಡ್ಕೊಂಡಿದ್ರೇನೋ ಸರ್, ಅದು ಗೊತ್ತಿಲ್ಲ ಸರ್. ಮಾತಾಡ್ತಾ ಇದ್ನಿ ಇಷ್ಟಪ ಆಮೇಲಿಂದ ಬೇಡ ಅಂತೇಳಿ ಆಮೇಲೆ ಇಷ್ಟಪಟ್ಟು ಮಾಡ್ಕೊತೀನಿ ಅಂತೇಳಿ ಮಾಡ್ಕೊಂಡಿದ್ದು ಸರ್.
ಎಷ್ಟು ದಿವಸ ಆಗಿತ್ತು ಹುಡುಗಿ ನೋಡಿ?
ನಾಲ್ಕೈದು ತಿಂಗ್ಳು ಆಗಿತ್ತು ಸರ್.
ಅಷ್ಟು ದಿವಸ.
ಹ್ಞೂ ಹಾಗೆ ಆಮೇಲೆ ಮಾಡ್ಕೊತೀನಂತೆ ಬೇಡ ಅಂತಿದ್ದೋನು ಸರ್.
ಹಾಂ.
ನಾನು ಮೊನ್ನೆ ಇದ್ಕೊಂಡು ಮಾಡ್ಕೊತೀನಿ, ಇವಾಗೇ ಮಾಡಿರಿ, ಮಾಡಿದ್ರೇನೆ ಆಮೇಲೆ ಆದರೆ ನಾನು ಮಾಡ್ಕೊಳಲ್ಲ, ಇವತ್ತು ಮಾಡಿದ್ರೇನೆ ಅಂದರೆ ಅದು ಗೊತ್ತಿಲ್ಲ ಸರ್.
ಅದ್ಯಾಕೆ ಅಂತ ಕೇಳ್ಬೋದು.
ಹಂಗೆ ಅಂದಿದ್ದು ಕನಕ ಅವ್ರು ಹೋಗಿ ತಾಲಿ ತಂದು ಮಂಗಳವಾರ ಸಾಯಂಕಾಲ ತಗೊಬಂದು ಬುಧವಾರ ಬೆಳಗ್ಗೆನೇ ಕಟ್ಸಿಬಿಟ್ರು ಸರ್.
ಅಲ್ಲ, ಎರಡು ಕಡೆಯವ್ರು ಬಂದಿದ್ರಾ ನಮ್ಮ ಹುಡುಗ ಹುಡುಗಿ?
ಹ್ಞೂ, ಹುಡುಗ ಅವ್ರ ತಂದೆ ತಾಯಿ ಅವರೇ. ಹುಡುಗಿ ಕಡೆಯಿಂದ ಜಾಸ್ತಿ ಜನ ಬಂದಿದ್ದರು ಸರ್. ಅವ್ರ ಅಜ್ಜಿ ತಾತ, ಅವ್ರ ಮ ತಂಗಿ ತಮ್ಮ, ಅವ್ರ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಅವರೆಲ್ಲ ಜಾಸ್ತಿ ಜನ ಬಂದಿದ್ದರು ಸರ್.
ಅಲ್ಲ, ನೆಂಟರುಗಳು ಏನೋ ಜಗಳ ಆಡ್ಕೊಂಡ್ರಾ ಹುಡುಗಿ ಕಡೆ ಹುಡುಗ
ಏನೂ ಆಡ್ಕೊಂಡಿಲ್ಲ ಸರ್.
ಹುಡುಗಿ ಕಡೆಯವರು
ಕಡೆಯವರು?
ಹ್ಞೂ
ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಬ ಅಂತ ಹೇಳಿಕ್ಕೆ ಗಲಾಟೆ ಆಯಿತು ಅಂತ ಮಾಹಿತಿ.
ಏನು ಅದಂಗಾದ್ರೆ ಗೊತ್ತಿಲ್ಲ ಸರ್. ಇದನ್ನು ಚೆನ್ನಾಗೇ ಇದ್ರು ಸರ್ ಅವರು ಎಲ್ಲ ಚೆನ್ನಾಗೇ.
ಅಲ್ಲ, ಮದುವೆ ಮಾಡಿಕೊಟ್ಟಿದ್ದೀವಿ, ಇನ್ಮೇಲೆ ಚೆನ್ನಾಗಿ ನೋಡ್ಕೊಪ್ಪ ಅಂತ ಏನೋ ಅಂದ್ರಂತೆ, ಅದಕ್ಕೆ ಗಲಾಟೆ ಅಂತ ಮಾಹಿತಿ ಪೊಲೀಸರು.
ಹಾಂ ಹಾಂ ಇದಂದರೆ ನಂಗೆ ಗೊತ್ತಿಲ್ಲ ಸರ್. ಇದೇ.